Darshan ಗ್ಯಾಂಗ್ಗೆ ಬಿಗಿಯಾಗ್ತಿದೆ ಕಾನೂನು ಕುಣಿಕೆ. ರಕ್ತ ಕೂದಲು ಸ್ಯಾಂಪಲ್ ಅನ್ನ ಪಡೆದು ಡಿ ಗ್ಯಾಂಗ್ಗೆ DNA ಟೆಸ್ಟ್ ನಡೆಸಲಾಗಿದೆ. ಹತ್ಯೆ ಕೇಸಲ್ಲಿ ಪ್ರತ್ಯಕ್ಷ ಸಾಕ್ಷಿ ಇಲ್ಲದಕ್ಕೆ DNA ಟೆಸ್ಟ್ ನಡೆಸಲಾಗಿದೆ. ಆರೋಪಿಗಳ ಘಟನಾ ಸ್ಥಳದ ಹಾಜರಾತಿ ಸಾಬೀತಿಗೆ ಸಾಕ್ಷಿಯನ್ನ ಪೊಲೀಸರು ಸಂಗ್ರಹ ಮಾಡ್ತಿದ್ದಾರೆ. ಕೊಲೆಯಾದ ಸ್ಥಳದಲ್ಲಿ ರಕ್ತದ ಮಾದರಿ ಮತ್ತು ಕೂದಲನ್ನ ಸಂಗ್ರಹಿಸಿದ್ದಾರೆ. ಎಲ್ಲ ಹೋಲಿಕೆ ಮಾಡಿ ಸಾಕ್ಷಿಯನ್ನ ಪೊಲೀಸರು ಕಲೆ ಹಾಕಲಿದ್ದಾರೆ. ಈಗಾಗಲೇ ಈ ಪ್ರಕರಣದಲ್ಲಿ ಡಿ ಗ್ಯಾಂಗ್ ವಿರುದ್ಧ ಪ್ರಬಲವಾದಂತಹ ಸಾಕ್ಷಿಗಳೇ ಪೊಲೀಸರ ಕೈಯಲ್ಲಿದೆ. ಆದ್ರೆ ಆರೋಪಿಗಳ ಘಟನಾ ಸ್ಥಳದ ಹಾಜರಾತಿ ಸಾಬೀತಿಗೆ ಈ ಸಾಕ್ಷ್ಯವನ್ನ ಸಂಗ್ರಹಿಸೋದಕ್ಕೆ ಹೊರಟಿದ್ದಾರೆ ಪೊಲೀಸರು. ದರ್ಶನ್ಗೆ ಎರಡು ಮಾದರಿಯ ಕೂದಲು ಪರೀಕ್ಷೆ ವೇಳೆ darshan ವಿಗ್ ಬಳಸಿರೋದು ಪತ್ತೆಯಾಗಿದೆ. ಹಾಗಾಗಿ ವಿಗ್ ಮತ್ತು ನೈಸರ್ಗಿಕ ಕೂದಲಿನ ಮಾದರಿಯನ್ನ ಪಡೆದು ಪರೀಕ್ಷೆಗೊಳಪಡಿಸಿದ್ದಾರೆ. DNA ಜೊತೆ ಜೊತೆಗೆ ಡ್ರಗ್ಸ್ ಸೇವನೆ ಮಾಡಿದಾರಾ ಅದ್ರ ಬಗ್ಗೆ ಕೂಡ ಪರೀಕ್ಷೆ ಮಾಡಿಸಿದ್ದಾರೆ ಪೊಲೀಸರು. ಪಾಸಿಟಿವ್ ಬಂದ್ರೆ darshan ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.